ನಮಸ್ಕಾರ ಸ್ನೇಹಿತರೆ, ನಾನು ನಿಮ್ಮ ಪ್ರೀತಿಯ ರಾಜಧಾರಿ ಶ್ರೀನಿವಾಸ್. ನೀವು ನೋಡ್ತಿದ್ದೀರಿ Rajadhari TV. ಇವತ್ತು congress ಸರ್ಕಾರ karnataka ದಲ್ಲಿ ಆಡಳಿತವಿದೆ. ನೂರ ನೂರ ಮೂವತ್ತೆಂಟಕ್ಕೂ ಹೆಚ್ಚು ಶಾಸಕರ ಬಲಿಷ್ಠ ಬಹುಮತ congress ಸರ್ಕಾರಕ್ಕೆ ಸಿಕ್ಕಿದೆ. ಆದಾಗ್ಯೂ ಕೂಡ congress ಸರ್ಕಾರ ಇವತ್ತು ರಾಜ್ಯದಲ್ಲಿ ವಿಪಕ್ಷ ನಾಯಕರನ್ನ, ಹಾಗೆ ವಿರೋಧ ಪಕ್ಷ ಭಾರತೀಯ ಜನತಾ ಪಕ್ಷದ ಶಾಸಕರನ್ನ ಇವತ್ತು ತೊಂದರೆಯನ್ನ ಕೊಡ್ತಾ ಇದೆ. ಏನ್ ಹಿಂಗೆ ಹೇಳ್ತಾ ಇದ್ದೀರಾ? ಇದು ಜವಾಬ್ದಾರಿಯುತ ಸ್ಥಾನದಲ್ಲಿ ಮಾಧ್ಯಮದಲ್ಲಿ ಇತ್ಕೊಂಡು ಒಂದು ಮಾಧ್ಯಮದ ಮುಖ್ಯಸ್ಥನಾಗಿ ನಾನು ಇದನ್ನು ಹೇಳ್ತಾ ಇದ್ದೀನಿ. ಇದು ನನ್ನ ವೈಯಕ್ತಿಕ ಟೀಕೆ ಟಿಪ್ಪಣಿ ಅಲ್ಲ. ಇವತ್ತು ನಾವು ನೋಡ್ತಾ ಇದ್ದೀವಿ, ಸಿದ್ದರಾಮಯ್ಯನವರ ಸರ್ಕಾರ congress ಇನ ಆಡಳಿತದ ಈ ಒಂದು ಅವಧಿಯಲ್ಲಿ, ಉದಾಹರಣೆಗೆ ರಾಜರಾಜೇಶ್ವರಿ ನಗರದ ಶಾಸಕ ಮುನಿರತ್ನ ಅವರು ಬಹಳ ಗೋಗರೆದಿರುವಂಥದ್ದು, ಬಹಳ ಬೇಡ್ಕೊಂಡಿರೋದು ಅನುದಾನಗಳನ್ನು ಮುಖ್ಯಮಂತ್ರಿಗಳ ಹತ್ರ, ಉಪಮುಖ್ಯಮಂತ್ರಿಗಳ ಹತ್ರ. ಅವರ ಒಂದು ಇತ್ತೀಚೆಗೆ ಜನತಾ ನಡಿಗೆ, ಜನರತ್ತ ನಡಿಗೆ ಕಾರ್ಯಕ್ರಮದಲ್ಲಿ ಡಿ ಕೆ ಶಿವಕುಮಾರ್ ಅವರು ಒಂದು ಕಾರ್ಯಕ್ರಮನ ಆಯೋಜನೆ ಮಾಡಿದರು. ಅಲ್ಲಿ ಶಾಸಕರಿಗೆ ಯಾವುದೇ ಅವರ ಭಾವಚಿತ್ರ ಇರಲಿಲ್ಲ, ಅವರ ಸಂಸದರ ಒಂದು ಭಾವಚಿತ್ರ ಕೂಡ ಇರಲಿಲ್ಲ. ಅಲ್ಲಿಗೆ ಕಾರ್ಯಕ್ರಮಕ್ಕೆ ಆರ್ ಎಸ್ ಎಸ್ ಪಥಸಂಚಲನೆಯಿಂದ ಗಣ ಒಂದು ಏನು ಆ ಒಂದು ಗಣವೇಶವನ್ನು ಹಾಕೊಂಡು ಅದೇ ರೀತಿಯೇ ಅವರು ಗಣ ಹೋಗಿದ್ರು ಅಲ್ಲಿಗೆ. ಅಲ್ಲಿ ಹೋದಾಗ ಅವರು ಕಪ್ಪು ಟೋಪಿಯನ್ನು ಕೂಡ congress ಇನ ಸ್ಥಳೀಯ ಶಾಸಕರು ಕಿತ್ತಾಕಿದ್ರು. ಈ ಬಗ್ಗೆ ನಮ್ಮ ಮಾಧ್ಯಮದಲ್ಲೂ ವರದಿ ಮಾಡಿದ್ವಿ. ಇವತ್ತು ಅದೇ ಒಂದು ರಾಜರಾಜೇಶ್ವರಿ ನಗರದಲ್ಲಿ ಲಕ್ಷ್ಮೀದೇವ ನಗರದ ಆ ಒಂದು ವಾರ್ಡ್ನಲ್ಲಿ ಪ್ರತಿ ವರ್ಷದಂತೆ ಈ ವರ್ಷ ಅಲ್ಲಿ ಪಟಾಕಿ ಹಚ್ಚುವಂತ ಕಾರ್ಯಕ್ರಮವನ್ನ ಶಾಸಕ ಮುನಿರತ್ನ ಅವರು ಹಮ್ಮಿಕೊಂಡಿದ್ರು. ತಮ್ಮ ಕಚೇರಿ ಎದುರಿಗೆ ಒಂದು ದೊಡ್ಡ ಪೆಂಡಲನ್ನು ಹಾಕೊಂಡು ಅಲ್ಲಿಗೆ ದೀನರು, ದಲಿತರು, ಬಡವರು, ಅಶಕ್ತರು ಇವರಿಗೆಲ್ಲರಿಗೂ ಕೂಡ ಅವರ ಮಕ್ಕಳ ಒಂದು ಆಸೆ ಇರುತ್ತೆ, ಎಲ್ಲರಿಗೂ ನನಗೂ ಕೂಡ ಪಟಾಕಿ ಹೊಡಿಬೇಕು ಅನ್ನೋ ಮಕ್ಕಳ ಆಸೆಯನ್ನು ಈಡೇರಿಸಬೇಕು ಅಂತ ಹೇಳಿ ಪಟಾಕಿ ಹಂಚೋ ಕಾರ್ಯಕ್ರಮವನ್ನು ಆಯೋಜಿಸ್ಕೊಂಡಿದ್ರು. ಆದರೆ ಅಲ್ಲಿಗೆ ಬಂದಂಥ ಪೊಲೀಸರು, ಇಲ್ಲ, ಈ ಕಾರ್ಯಕ್ರಮವನ್ನು ನೀವು ಮಾಡುವಂತಿಲ್ಲ, ನೀವಿಲ್ಲಿ ಕಾರ್ಯಕ್ರಮದಲ್ಲಿ ಪಟಾಕಿ ಹಂಚುವಂತಿಲ್ಲ. ಸರಿನಪ್ಪ, ನಾನು ಹಂಚಲ್ಲ, ಯಾರಾದರೂ ಬಂದು ಅವ್ರಿಗೆ ಡೆಲಿವರಿ ಕೊಡ್ಬೋದಾ? ಇಲ್ಲ, ಆ ರೀತಿನೂ ಕೊಡೋ ಕೊಡಂಗಿಲ್ಲ. ಮತ್ತೇನು ಮಾಡಬೇಕು? ಎಲ್ಲಿ ಬಿ ಬಿ ಎಂ ಪಿ ಪರವಾನಗಿ ಕೊಟ್ಟವರಲ್ಲ, ಅಲ್ಲೇ ಹೋಗಿ ಇವರೇ ಹೋಗಿ ತಗೊಂಡು ವಾಪಸ್ ಬರಬೇಕು. ಸರಿನಪ್ಪ, ಅಲ್ಲೇ ನಾವು ಪರ್ಚೇಸ್ ಮಾಡಿ ತಂದು ಕೊಡ್ತೀವಿ. ಇಲ್ಲ, ತಂದು ಕೊಡೋಂಗಿಲ್ಲ. ಜಿ ಎಸ್ ಟಿ ಇದೆ, ಬಿಲ್ ಇದೆ, ಪ್ರಾಮಾಣಿಕತೆ ಇದೆ, ಅಕ್ರಮದಿಂದ ತಂದು ಕೊಟ್ಟ ಮಾಲಲ್ಲ, ಖರೀದಿ ಮಾಡಿರುವಂಥದ್ದು ಎಲ್ಲವೂ ಇದ್ದು ಕೂಡ ನಾವು ಪಟಾಕಿ ಹಂಚಬಾರ್ದು ಅಂದ್ರೆ ಎಂಥದ್ದು? ಇದೆಂಥ ನ್ಯಾಯ? ಈ ಮಟ್ಟಿಗೆ ಇವತ್ತು ಆರಕ್ಷಕರಿಗೆ ಅದು ಸಂಬಂಧನೇ ಇಲ್ಲ. ಹಾಗೊಂದು ವೇಳೆ ಏನಾದರೂ ಅವರು ಅಲ್ಲಿ ನೂಕು ನುಗ್ಗಲು ಆಗಬಾರ್ದು, ಜನ ಸೇರಿದ್ದಾರೆ, ಅವರಿಗೆ ಒಂದು ಸುವ್ಯವಸ್ಥೆ, ಕಾನೂನು ಸುವ್ಯವಸ್ಥೆಯನ್ನು ಕಾಪಾಡಬೇಕು ಅನ್ನೋ ನಿಟ್ಟಿನಲ್ಲಿ ಅವ್ರಿಗೆ ಸಹಕಾರ ಕೊಟ್ಟು ಸರದಿ ಸಾಲಿನಲ್ಲಿ ಅವ್ರಿಗೆ ಬರೀ ತಗೊಂಡೋಗಿ ಅಂತ ಹೇಳ್ಬೋದು ಹೊರತು ಆರಕ್ಷಕರು ಇದನ್ನ ಬಂದ್ ಮಾಡೋದು ಹೇಗೆ? ಹಾಗಾಗೂ ಜೊತೆಗೆ ಮುನಿರತ್ನ ಅವರು ಅವ್ರ ಆರೋಪಿನೇ ಆಗಿರಲಿ, ಅವರು ಕೊಟ್ಟಂತಹ ಗನ್ಮ್ಯಾನನ್ನ ಸರ್ಕಾರ ವಾಪಸ್ ಪಡ್ಕೊಂಡಿದೆ.
ಇವತ್ತೇನಾಗಿದೆ, ವಿಪಕ್ಷ ನಾಯಕ, ವಿಧಾನ ಪರಿಷತ್ ನಾಯಕರಾದಂಥ ಛಲವಾದಿ ನಾರಾಯಣಸ್ವಾಮಿ ಅವರು, ಇದನ್ನ ಹೇಳಲೇಬೇಕಾಗುತ್ತೆ, ಛಲವಾದಿ ನಾರಾಯಣಸ್ವಾಮಿ ಅವರು ಕೂಡ ಬಂದಿದ್ದು congress ನಿಂದ. ಮೂಲತಃ ಏನು ದಲಿತ ಸಂಘರ್ಷ ಸಮಿತಿಯ ಅಡಿಯಲ್ಲಿ ಬೆಳೆದಂತಹ ದಲಿತ ಸಂವೇದನೆಯ ದಲಿತತ್ವ ಹೋರಾಟದ ವ್ಯಕ್ತಿ ಛಲವಾದಿ ನಾರಾಯಣಸ್ವಾಮಿ ಅವರು ಬಂದಿದ್ದು ಕೂಡ congress ನಿಂದ. ಅವರು ಭಾರತೀಯ ಜನತಾ ಪಕ್ಷಕ್ಕೆ ಬಂದರು. ಬಂದಾದ್ಮೇಲೆ ಅವರ ಒಂದು ಪ್ರಭಾವ, ವರ್ಚಸ್ಸು, ವ್ಯಕ್ತಿತ್ವ ಮತ್ತು ಎಲ್ಲವನ್ನು ಕೂಡ ಗಮನಿಸಿ ಭಾರತೀಯ ಜನತಾ ಪಕ್ಷ ವಿಧಾನ ಪರಿಷತ್ ನಾಯಕನನ್ನಾಗಿ ಅವರನ್ನ ಹುದ್ದೆಯನ್ನು ಕೊಟ್ಟಿದೆ. ಅದನ್ನು ಅವರು ನಿರ್ವಹಿಸ್ಕೊಂಡು ಹೋಗ್ತಾ ಇದ್ದಾರೆ. ಇವತ್ತು ಅವರ ಮ ಅವರ ಮನೆಗೆ ಕೊಟ್ಟಿದ್ದಂತಹ ಮೂರು ಜನ ಬೆಂಗಾವಲು ಏನು ಅವ್ರಿಗೆ ಅವ್ರಿಗೇನು ಕೊಟ್ಟಿದ್ರು ಮೂರು ಜನ ಗನ್ಮ್ಯಾನ್ಗಳನ್ನು ವಾಪಸ್ ಪಡ್ಕೊಂಡಿದೆ ಪೊಲೀಸ್ ಇಲಾಖೆ, ಆದೇಶವನ್ನು ಮಾಡಿದೆ. ಅಂದರೆ ಈಗ ಅವ್ರ ಮನೆಗೆ ಏನೇ ಆದರೂ ತೊಂದರೆ, ಯಾರು ಹೊಣೆ? ಸರ್ಕಾರ ಯಾಕೆ ಹಿಂಗೆ ಮಾಡಿದೆ? ಹಾಗೇನೆ ಪ್ರಭಾವಿ ಸಚಿವರಾದಂಥ ಡಾಕ್ಟರ್ ಎಚ್ ಸಿ ಮಹದೇವಪ್ಪನವರಿಗೆ ಹೆಚ್ಚುವರಿ ಭದ್ರತೆಯನ್ನು ಕೊಡಲಾಗಿದೆ. ಪ್ರಭಾವಿ ಇನ್ನೊಬ್ಬ ಸಚಿವರಾದಂತಹ ಪ್ರಿಯಾಂಕ ಖರ್ಗೆ ಅವರಿಗೂ ಕೂಡ ಹೆಚ್ಚುವರಿ ಭದ್ರತೆಯನ್ನು ಒದಗಿಸಿದೆ. ಆದರೆ ವಿಧಾನ ಪರಿಷತ್ನ ನಾಯಕರಾದಂತಹ ಸನ್ಮಾನ್ಯ ಛಲವಾದಿ ನಾರಾಯಣಸ್ವಾಮಿ ಅವರ ಬೆಂಗಾವಲಿಗೆ ಏನು ಕೊಟ್ಟಿದ್ರಲ್ಲ ಮನೆ ನಿರ್ವಹಣೆ ನೋಡ್ಕೊಳ್ಳೋದಕ್ಕೆ, ಆ ಒಂದು ಭದ್ರತೆಯನ್ನು ಹಿಂಪಡ್ಕೊಂಡಿದ್ದಾರೆ. ಹಾಗೇನೆ ಛಲವಾದಿ ನಾರಾಯಣಸ್ವಾಮಿ ಅವರಿಗೆ ಸಂಪುಟ ದರ್ಜೆ ಸ್ಥಾನಮಾನ ಇರಬೇಕಾಗಿತ್ತು, ಕ್ಯಾಬಿನೆಟ್ ದರ್ಜೆ ಸ್ಥಾನಮಾನ ಇರಬೇಕಾಗಿತ್ತು. ಅವರು ಅವ್ರ ಮನೇನೂ ಕೂಡ ಇವರು ಸರ್ಕಾರದಿಂದ ಪಡ್ಕೊಂಡಿಲ್ಲ, ಕೊಟ್ಟಿಲ್ಲ, ಸರ್ಕಾರ ವ್ಯವಸ್ಥೆ ಮಾಡಿಲ್ಲ. ಇವಿಷ್ಟು ಕೂಡ congress ಸರ್ಕಾರದ ಮೇಲೆ ಇರುವಂಥ ಆರೋಪಗಳು. ಬನ್ನಿ, ಈ ಬಗ್ಗೆ ಪತ್ರಿಕಾಗೋಷ್ಠಿಯನ್ನ ಏನು ಉದ್ದೇಶಿಸಿ ನಮ್ಮ ಛಲವಾದಿ ನಾರಾಯಣಸ್ವಾಮಿ ಅವರು ಮಾತನಾಡ್ತಾ ಇದ್ದಾರೆ, ಅವ್ರು ಏನು ಹೇಳ್ತಾ ಇದ್ದಾರೆ ಅಂತ ಕೇಳ್ಕೊಂಡು ಬರೋಣ.
ನನಗೂ ಕೂಡ ಥ್ರೆಟ್ ಕಾಲ್ಗಳು ಬಂದಿರೋದು ನಾನು ತೋರಿಸಿದೆ. ಆದರೆ ನನ್ನ ಭದ್ರತೆಯನ್ನು ವಾಪಸ್ ತಗೊಳ್ತಾ ಇದ್ದೀರಿ, ಅವರುಗಳ ಭದ್ರತೆಯನ್ನು ಹೆಚ್ಚಿಸ್ತಾ ಇದ್ದೀರಿ. ಏನು ಸರ್ಕಾರದ ಉದ್ದೇಶ? ನನಗೇನೇ ಆದರೂ ಕೂಡ Kharge family and this government is the main main ಅವರೇ ಕಾರಣರು ಅಂತಕ್ಕಂಥ ಮಾತನ್ನು ಹೇಳ್ತೇನೆ. ಮಾನ್ಯ ಬಂಧುಗಳೇ, ಇವತ್ತು ಒಂದು ವಿಶೇಷ ತೀರ್ಮಾನವನ್ನ ರಾಜ್ಯ ಸರ್ಕಾರ ಮಾಡಿದೆ. ಅದೇನಂತಂದ್ರೆ, ಈ ಸರ್ಕಾರದ ನ್ಯೂನ್ಯತೆಗಳನ್ನು ಎತ್ತಿ ತೋರಿಸ್ತಕ್ಕಂಥ, ಇವರ ಭ್ರಷ್ಟಾಚಾರವನ್ನ ಬಯಲಿಗೆಳೆಯತಕ್ಕಂಥ, ನೇರ ನೇರವಾಗಿ ಈ ವಿಚಾರಗಳನ್ನು ಎತ್ತಿ ತೋರಿಸ್ತಕ್ಕಂಥ ಕೆಲಸವನ್ನ ವಿರೋಧ ಪಕ್ಷದ ನಾಯಕರು ಯಾರೂ ಮಾಡಬಾರದು ಅನ್ನೋ ಉದ್ದೇಶ ಇದೆ ಇವರಿಗೆ. ಜೊತೆಗೆ ಇವತ್ತು ಯಾವ ಯಾವ ರೀತಿಯಲ್ಲಿ ನಮಗೆ ತೊಂದರೆ ಕೊಡ್ತಾರೆ, ನಮ್ಮನ್ನು ಟ್ರೀಟ್ ಮಾಡ್ತಾರೆ ಈ ಸರ್ಕಾರ ಅನ್ನೋದನ್ನು ಉದಾಹರಣೆಯಾಗಿ ನಿಮಗೆ ಕೊಡಲಿಕ್ಕೆ ಬಯಸ್ತೇನೆ. ಇದುವರೆಗೂ ಕೂಡ ನಾನು ಹೆಚ್ಚು ಕಡಿಮೆ ಒಂದೂವರೆ ವರ್ಷ ಆಗ್ತಾ ಇದೆ ವಿರೋಧ ಪಕ್ಷದ ನಾಯಕನಾಗಿ, ಒಂದೂವರೆ ವರ್ಷ ಆಗ್ತಾ ಇದೆ. ಇಷ್ಟಾದರೂ ಕೂಡ ಇದುವರೆಗೂ ಕೂಡ ನನಗೆ ಸರ್ಕಾರಿ ವಸ ಗೃಹ ಕೊಟ್ಟಿಲ್ಲ. ಇಲ್ಲಿವರೆಗೂ ನೂರು ನಾರು ಸಾರಿ ಹೇಳಿದ್ದೇವೆ. ಇದು ಟೋಟಲಿ ನೆಗ್ಲೆಕ್ಟ್ ಮಾಡ್ತಕ್ಕಂಥದ್ದು. ಇದೇ ಮಾನ್ಯ ಸಿದ್ದರಾಮಯ್ಯನವರು ಮುಖ್ಯಮಂತ್ರಿ ಇದ್ದ ಇದು ವಿರೋಧ ಪಕ್ಷದ ನಾಯಕರು ಇರುವಾಗ ಏನು ಜಗಳ ಮಾಡಿ ಮನೆ ತಗೊಂಡ್ರು, ಸೆಕ್ಯೂರಿಟಿ ತಗೊಂಡ್ರು, ಎಲ್ಲ ಬೇಕಾಗಿತ್ತು ಅವ್ರಿಗೆ. ಈಗ ನೋಡಿ, ನನ್ನ ಮನೆಗೆ ನಮ್ಮ ಮನೆಗೆ ಬೆಂಗಾವಲು ಬೆಂಗಾವಲು ರಕ್ಷಕರು ಮೂರು ಜನ ಪೊಲೀಸನವರನ್ನು ಕೊಟ್ಟಿದ್ರು. ಇದು ನಮಗೆ ಕೊಡಬೇಕಾಗಿರ್ತಕ್ಕಂಥದ್ದು, ಇದೇನು ವಿಶೇಷ ಅಲ್ಲ. ಆದರೆ ಇವತ್ತು ಅದನ್ನು ವಿತ್ಡ್ರಾ ಮಾಡಿದ್ದಾರೆ ಸರ್ಕಾರ. ಇದರಿಂದ ಯಾರ್ಯಾರಿದ್ದಾರೆ ಅಂತಕ್ಕಂಥದ್ದನ್ನು ಇದು ಮಾಡಬೇಕು. ನಮಗೂ ಕೂಡ ಇವತ್ತು ಈ ರೀತಿ ಟಾರ್ಗೆಟ್ ಮಾಡ್ತಾ ಇರ್ತಕ್ಕಂಥದ್ದು ಈ ಇದು ಎತ್ ಈ ಸರ್ಕಾರದ ಕ್ರಮವನ್ನು, ವೈಫಲ್ಯಗಳನ್ನು ಎತ್ತಿ ತೋರಿಸ್ತಕ್ಕಂಥದ್ದು. ಇವರು ನಮ್ಮನ್ನು ಟಾರ್ಗೆಟ್ ಮಾಡಲಿಕ್ಕೆ ಈ ರೀತಿ ಮಾಡಿದ್ದಾರೆ ಅಂತಕ್ಕಂಥ ಮಾತನ್ನು ತಮ್ಮ ಮೂಲಕ ನಾನು ಹೇಳಲಿಕ್ಕೆ ಬಯಸ್ತೇನೆ. ಅಲ್ಲ, ಸರ್ಕಾರಕ್ಕೆ ನಾವು ಅವರನ್ನ ಅವರ ತಪ್ಪುಗಳನ್ನು ಹೊರಗೆ ತಕ್ಕ ತರ್ತಾ ಇರ್ತಕ್ಕಂಥದ್ದೇ ಅವರಿಗೆ ತಲೆನೋವಾಗಿದೆ. ಆದ್ದರಿಂದ ಬಹುಶಃ ಈ ರೀತಿ ಬೆದರಿಸಬಹುದು ಇವ್ರನ್ನ ಅನ್ನೋದನ್ನು ತಿಳ್ಕೊಂಡಿದ್ದಾರೆ. ನನಗೂ ಒಂದು ದೊಡ್ಡ ಸಮಾಜ ಇದೆ ಹಿಂದೆ, ನನ್ನನ್ನು ರಕ್ಷಣೆ ಮಾಡ್ತಕ್ಕಂಥ ನನ್ನ ಸಮಾಜ ಇದೆ. ಈಗ ನಿಮಗೆ ಅಧಿಕಾರ ಇರ್ಬೋದು, ಆದರೂ ನನ್ನ ಅಧಿಕಾರ ಏನು? ವಿರೋಧ ಪಕ್ಷದ ನಾಯಕನಾಗಿ ನಾನು ಕೂಡ ಕ್ಯಾಬಿನೆಟ್ ರ್ಯಾಂಕಲ್ಲಿದ್ದೀನಿ. ನೀವು ಎಲ್ಲರಿಗೂ ಕೊಡ್ತಕ್ಕಂಥ ರಕ್ಷಣೆ ನಮಗೂ ಕೊಡಬೇಕು. ಈಗ ಮಹದೇವಪ್ಪನವರಿಗೆ ರಕ್ಷಣೆ ಹೆಚ್ಚು ಮಾಡಿದ್ರು, ಇದರಲ್ಲಿದೆ. ಈಗ ಅವ್ರಿಗೆ ಇನ್ನಷ್ಟು ಹೆಚ್ಚು ಮಾಡ್ಬೇಕಂತೆ. ಯಾಕೆ ಮಾಡಲಿ, ನನಗೇನು ಅಭ್ಯಂತರ ಇಲ್ಲ. ಪ್ರಿಯಾಂಕ ಖರ್ಗೆ ಅವರಿಗೆ ಹೆಚ್ಚು ಮಾಡಿದ್ದೀರಿ, ಮಾಡಿ, ನಂದೇನು ಅಭ್ಯಂತರ ಇಲ್ಲ. ಬಟ್ ನನ್ನನ್ನು ವಾಪಸ್ ತಗೊಳ್ಳಿಕ್ಕೆ ಕಾರಣ ಏನು? ಥ್ರೆಟ್ ನಮಗಿದೆಯಲ್ಲ ಅಂದಮೇಲೆ ನಮ್ಮದನ್ನು ವಾಪಸ್ ತಗೊಳ್ಳಿಕ್ಕೇನು ಅಂದ್ರೆ ಈ ಥ್ರೆಟ್ ಇರೋದೇ ಸರ್ಕಾರದಿಂದ ಅಂತ ಈಗ ಈಗ ಸಾಬೀತು ಆಗ್ತಾ ಇದೆ. ಇದನ್ನ ಇದನ್ನ ನಾನು ಖಂಡಿಸ್ತೇನೆ, ಮತ್ತೆ ನಾನು ಇದನ್ನ ಯಾವ ಲೆವೆಲ್ಗೂ ಕೂಡ ತಗೊಂಡೋಗ್ಲಿಕ್ಕೆ ನಾನು ಸಿದ್ಧನಾಗಿ.
ಕೇಳಿದ್ರಲ್ಲ ಸ್ನೇಹಿತರೆ, ಛಲವಾದಿ ನಾರಾಯಣಸ್ವಾಮಿ ಅವರು ನಾನು ಹೇಳಿದಾಗೆ ಈಗಾಗಲೇ ತಮ್ಮ ಅಳಲನ್ನ ತೋಡ್ಕೊಂಡಿದ್ದಾರೆ. ಸರ್ಕಾರಕ್ಕೆ ಅವರು ನೇರವಾಗಿ ಹೇಳಿದ್ದಾರೆ, ನನ್ನ ಜೀವನಕ್ಕೆ ಏನಾದರೂ ನನ್ನ ಜೀವಕ್ಕೆ ಏನಾದರೂ ತೊಂದರೆ ಆದ್ರೆ ಅದಕ್ಕೆ ಸರ್ಕಾರವೇ ನೇರ ಹೊಣೆ ಅಂತ ಹೇಳಿದ್ದಾರೆ. ಬನ್ನಿ, ನಾವು ಅವರನ್ನ ನೇರವಾಗಿ ಮಾತನಾಡುವಂತ ಒಂದು ಪ್ರಯತ್ನವನ್ನು ಪಡೋಣ.
ಹಲೋ,
ಸರ್ ನಮಸ್ಕಾರ.
ನಮಸ್ಕಾರ.
ನಾನು ರಾಜಧಾನಿ ಟಿವಿಯಿಂದ ಮಾತಾಡ್ತಾ ಇದ್ದೇನೆ ಸರ್, ರಾಜಧಾರಿ ಶ್ರೀನಿವಾಸ್ ಮಾತಾಡೋದು.
ನಮಸ್ಕಾರ
ನಮಸ್ಕಾರ ಸರ್. ಈಗ ನಿಮ್ದು ಏನು ಭದ್ರತಾ ಇದನ್ನ ಕಮ್ಮಿ ಮಾಡಿದ್ದಾರೆ ಅನ್ನೋದ್ರ ವಿಷಯವಾಗಿ ನೀವು ಒಂದು ಪ್ರೆಸ್ ಮೀಟ್ ಮಾಡಿದ್ರಿ.
ಹ್ಮ್
ಈಗ ಏನಾದ್ರೂ ಸರ್ಕಾರ ಅದನ್ನ ಏನಾದ್ರೂ ಪರಿಶೀಲನೆ ಮಾಡ್ತಾ ಸರ್?
ಆ ಥರ ದೊಡ್ಡ ದೊಡ್ಡತನ ಅವರಲ್ಲಿ ಇರುತ್ತೆ, ಎಲ್ಲೆಲ್ಲಿ ಇರುತ್ತೆ?
ಹಾ ಹಾ ಅಲ್ಲ, ಇದು ನಾವು ಏನ್ ಈಗ ಕ್ಯಾಬಿನೆಟ್ ದರ್ಜೆ ಸ್ಥಾನಮಾನ ಅಂದ್ರೆ ಅದಕ್ಕೆ ಅರ್ಥ ಇದೆ ಅಲ್ವಾ?
ಆ ಥರದ್ದು ಅದು ಜನರಿಗೆ ಗೊತ್ತಾಗ್ಲಿ ಅಂತ ಅಷ್ಟೇ ಹೇಳಿದ್ದೇನೆ ನಾನು.
ಹಾ
ಜನ ಅರ್ಥ ಮಾಡ್ಕೊಳ್ಬೇಕು ಇವರ ನಡತೆ ಹೆಂಗಿದೆ ಅನ್ನೋದನ್ನ.
ಸರ್, ನಾಳೆ ದಿನ ನಿಮ್ಗೆ ಏನಾದ್ರು ತೊಂದರೆಗಳಾದ್ರೆ ಏನ್ ಯಾರು ಹೊಣೆ ಸರ್ ಇದಕ್ಕೆ? ಏನಾಗ್ಬೋದು ಇದು?
ಏನು ನೋಡಿ, ಅವ್ರು ಏನ್ ಬೇಕಾದ್ರೂ ನೀವು ಮಾಡ್ಕೊಳ್ಳಿ, ನಮ್ಗೆ ಅಧಿಕಾರ ಇದೆ, ನಾವೇನ್ ಬೇಕೋ ಅದು ಮಾಡ್ತೀವಿ ಅಂತಾರೆ ಅವರು.
ಮುನಿರತ್ನ ಅವರು ಪಟಾಕಿ ಹಂಚೋದಕ್ ಬಿಡ್ತಾ ಇಲ್ಲ.
ಅಲ್ಲ, ಮುನಿರತ್ನ ಮಾಡಿದ್ದೆ ಅದ್ರಲ್ಲಿ ತಪ್ಪೇನಿದೆ? ಅವನು ವರ್ಷ ವರ್ಷ ಬಡವರಿಗೆ ಕೊಡ್ತಾನೆ.
ಅಲ್ಲ, ಪಟಾಕಿ ಹಾ
ಬಡವರನ್ನ ಈ ಸರ್ಕಾರ ನೋಡೋದಿಲ್ಲ, ಬಡವರಿಗೆ ಪಾಪ ಹಂಚ್ತಾರೆ.
ಹಾ
ಇದಕ್ಕೆ ಇವ್ರಿಗೇನ್ ತೊಂದ್ರೆ? ಹ್ಮ್
ಎಲ್ಲೂ ಕೂಡ ಯಾವ್ದು ಕೂಡ ಕಾನೂನಿನ ಅಡ್ಡಿ ಆತಂಕಗಳಿಲ್ಲ ಅಲ್ಲಿ.
ಹೌದು,
ಅದನ್ನ ಸುವ್ಯವಸ್ಥಿತವಾಗಿ ಕಾನೂನು ಪ್ರಕಾರ ಅವರೇ ಪೊಲೀಸರು ನಿಂತ್ಕೊಂಡು ಹಂಚಿಸೋದಕ್ಕೆ ಪ್ರಯತ್ನ ಅವಕಾಶ ಮಾಡ್ಕೊಡ್ಬೋದು.
ಇನ್ನೂ ಮಾಡಬಹುದು. ಹೌದು, ಬಡವರಿಗೆ ಕೊಡ್ಲಿ, ಯಾರು ಬೇಕಾದ್ರೂ ಕೊಡ್ಲಿ, congress ನವರು ಕೊಡ್ಲಿ, ಯಾರು ಬೇಡ ಅಂತಾರೆ?
ಹಾ ಇವರು
ಬಡವರಿಗೆ ನೀವ್ ಏನೇ ಮಾಡೋದಿದ್ರೆ ಯಾರೇ ಮಾಡಿ, ಅದ್ರಲ್ಲಿ ತಪ್ಪೇನಿದೆ?
ಹಾ ಹ್ಮ್ ಈ ಸರ್ಕಾರ ಯಾಕೆ
ಕಾನೂನು ಬಾಹಿರ ಕ್ರಮ ಯಾವುದೂ ಅಲ್ಲ. ಆದ್ರೆ ಏನ್ ಸಿ, ಈ ಸರ್ಕಾರ ಈಗ ಇಂದಿರಾ ಗಾಂಧಿ ಕಾಲಕ್ಕೆ ಹೋಗಿ ವಾಪಸ್ ಹೋಗಿದೆ.
ಎಮರ್ಜೆನ್ಸಿ,
ಎಮರ್ಜೆನ್ಸಿಯನ್ನ ಏನೋ ಮೌಖಿಕವಾಗಿ ಎಮರ್ಜೆನ್ಸಿಯನ್ನ ಡಿಕ್ಲೇರ್ ಮಾಡ್ಕೊಂಡಿದೆ.
Undeclared emergency.
ಹಾ, ಅದರಿಂದಾಗಿ ಸೊ ಇವೆಲ್ಲ ನಡೀತವೆ. ಎಷ್ಟು ದಿನ ನಡೀತದೆ? ಪರ ನೋ ಬಡಿ is permanent.
ಅಲ್ಲ, ನೀವು ಬೇಸಿಕಲಿ congress ಇಂದನೇ ಬಂದಿದ್ರು, ಎಲ್ಲೋ ನೀವು ಬೆಳವಣಿಗೆ, ನಿಮ್ಮ ಬೆಳವಣಿಗೆ ಇಲ್ಲಿ ನೀವು ಏನು ಬೆಳವಣಿಗೆ ಆಗಲ್ಲ ಭಾರತೀಯ ಜನತಾ ಪಕ್ಷದಲ್ಲಿ ಒಂದೇನೋ ಅನ್ಕೊಂಡಿದ್ರು ಆಗ ಪೂರ್ವಭಾವಿ. ಇವತ್ತು ನಿಮ್ಮ ಈ ಸ್ಥಾನಮಾನಗಳನ್ನು ಕೊಟ್ಟು ಈಗ ಮುಂದೆ ಇಷ್ಟು ಪ್ರಜ್ವಲಿಸ್ತಾ ಇದ್ದೀರಿ, ಜನಗಳ ಜೊತೆ ಬೆರಿತಾ ಇದ್ದೀರಿ, ಇದೆಲ್ಲ ಸಹಿಸಕ್ಕಾಗದೆ ಮಾಡ್ತಾ ಇದಾರೆ congress ನವ್ರು ಏನಾದ್ರು?
ಹ್ಮ್ ಹ್ಮ್ ಸಹಜ ಸಹಜ. ಹೌದು ಹೌದು ಹೌದು, ನಿಮ್ಮ ಅನಿಸಿಕೆ ಸರಿ ಇದೆ.
ಅಂದ್ರೆ ಒಬ್ಬ ದಲಿತ ವ್ಯಕ್ತಿ ಅಂತ ಆಗ್ಲಿ, ಪಾಪ ಆ ಸ್ಥಾನಮಾನಗಳನ್ನ ಆ ಹೋರಾಟದ, ನೀವೆಲ್ಲ ಹೋರಾಟ ಮಾಡಿರುವಂತದ್ದು. ಇವತ್ತು ದಲಿತತ್ವ ಅನ್ನೋ ವಿಚಾರದಲ್ಲಿ ನೀವು ನಾನು ಹೇಳಿದ್ದನ್ನ ಕೇಳಿದ್ದೀನಿ, ಬಹಳ ಹೋರಾಟ ಮಾಡಿ ಪ್ರಯತ್ನ ಪಟ್ಟು ಈ ಸ್ಥಾನಮಾನಕ್ಕೆ ಬಂದಿದ್ದೀರಿ.
ಹ್ಮ್ ಹ್ಮ್
ಯಾರೋ ಮಕ್ಕಳು ಹೊಟ್ಟೆಲಿ ಹುಟ್ಟಿ ಏನೋ ಒಂದು ತಾಯಿ ತಂದೆ ಲೀಡ್ರು ಮಗ ಲೀಡ್ರು ಅನ್ನೋಂಗೆ ಮರಿಗಳಾಗಿ ಹುಟ್ಟಿದ್ನಲ್ಲ ನೀವು.
ಹೌದು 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 ಹೌದೌದು.
ಬಟ್ ಆದ್ರೆ ಇವತ್ತು ತುಂಬಾ ಈಗ ನನ್ಗೇನು ಅಂದ್ರೆ ಇದೆಲ್ಲೋ ರಾಜ್ಯದಲ್ಲಿ ಇದನ್ನ ರಾಜ್ಯಪಾಲರ ಗಮನಕ್ಕೆ ತಂದಿದ್ದೀರಿ ಅನ್ಕೊಂಡಿದ್ದೀನಿ.
ಇಲ್ಲ, ಅವರಿಲ್ಲ, ಇಪ್ಪತ್ನಾಲ್ಕಕ್ಕೆ ಬರ್ತಾರೆ.
ಹಾ
ಇಪ್ಪತ್ನಾಲ್ಕಕ್ಕೆ ಹೋಗಿ ಭೇಟಿ ಆಗ್ತೀನಿ.
ಅವರಿಗೆ ನಿಮ್ಮ ಒಂದು ಸುರಕ್ಷತೆನ ನೀವೇ ನೋಡ್ಕೊಳ್ಬೇಕಾಗಬಹುದು.
ಹೌದು ಹೌದೌದು ಹೌದು.
ದೇವ್ರು ನಿಮ್ಗೆ ಒಳ್ಳೇದ್ ಮಾಡ್ಲಿ ಸರ್.
ಅವೆಲ್ಲ ಮಾಡೋಣ, ನಾವೇನು ಸೆಕ್ಯೂರಿಟಿ ಇಟ್ಕೊಂಡು ಬದುಕಿದವ್ರಲ್ಲ ಬಿಡಿ.
ಹೌದು ಅಲ್ಲ, ನಿಮ್ ಮೇಲೆ ಅಂತದೇನಿಲ್ಲ, ಬಟ್ ಆದ್ರೆ ಸರ್ಕಾರವೇ ಈ ರೀತಿ ಮಾಡಿದ್ರೆ, ಸರ್ಕಾರ ಅಂದ್ರೆ ತಾಯಿ ಸಮಾನ ಅಂತ ಕೇಳಿದೀವಿ, ಕಾನೂನು ಎಲ್ಲನ ಕೊಡುವಂಥದ್ದು.
ಹಾ ಹೌದೌದು ಹೌದೌದು
ಈಗ ನಾವು ನೆಮ್ಮದಿಯಾಗಿ ಕೆಲಸ ಮಾಡ್ತಿದೀವಿ ಅಂದ್ರೆ ಸರ್ಕಾರ ಕಾನೂನು ವ್ಯವಸ್ಥೆ ಇದೆ, ನಮ್ಮ ಹೆಂಡತಿ ಮಕ್ಕಳು ಮನೇಲಿದ್ದಾರೆ ಅನ್ನೋ ಧೈರ್ಯ ನಮ್ಗೆ.
ಹೌದೌದು.
ಇವತ್ತು ತಾಯಿ ಅಂತ ಸರ್ಕಾರನೇ ಇವತ್ತು ತಾರತಮ್ಯ ಮಾಡ್ತಾ ಇದೆ ಅಂದಾಗ
ಹ್ಮ್ ಇರ್ಲಿ, ಮಾಡ್ಲಿ.
ಎನಿವೆ ಒಳ್ಳೇದಾಗ್ಲಿ ಸರ್ ನಿಮ್ಗೆ.
Okay, thank you thank you.
ನಮಸ್ಕಾರ. ಏನ್ ಕೇಳಿಸ್ಕೊಂಡ್ರಿ ಛಲವಾದಿ ನಾರಾಯಣಸ್ವಾಮಿ ಅವರ ನೇರವಾದ ಮಾತುಗಳನ್ನ? ಇವತ್ತು ರಾಜ್ಯ ಸರ್ಕಾರ ಯಾಕೆ ಹೀಗೆ ಮಾಡ್ತಾ ಇದೆ? ಆರ್ ಎಸ್ ಎಸ್ಗೆ ನಿರ್ಬಂಧ ಇರುವಂತ ಪ್ರಯತ್ನ ಪಡ್ತಾ ಇದೆ, ಸರ್ಕಾರಿ ನೌಕರರು ಅದ್ರಲ್ಲಿ ಭಾಗವಹಿಸಬಾರ್ದು ಅಂತ ಹೇಳ್ತಾ ಇದೆ. ವಿನಾಯಕನ ಪ್ರತಿಷ್ಠೆಗೆ, ಒಂದು ವಿನಾಯಕನ ಪ್ರತಿಮೆಗೆ ಮೆರವಣಿಗೆಗೆ ಡಿ ಜೆ ಸೌಂಡ್ನ ಬ್ಯಾನ್ ಮಾಡಬೇಕು ಅಂತ ಹೇಳ್ತೈತೆ. ಹಾಗೇನೆ ಅನೇಕ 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 ಒಂದು ಕಮಾಂಡ್ ಅಂಡ್ ಡಿಮ್ಯಾಂಡ್ ಅಂತ ಹೇಳ್ತಾರಲ್ಲ, ಅನೇಕ ವಿಚಾರಗಳನ್ನ ಹಕ್ಕೊತ್ತಾಯ ಮಾಡ್ತಾ ಇದೆ. ಸರ್ಕಾರ ಯಾಕೆ ಹೀಗೆ ಮಾಡ್ತಾ ಇದೆ? ಸರ್ಕಾರಕ್ಕೇನು ತೊಂದರೆ ಇಲ್ಲ. ನೂರ ಮೂವತ್ತೆಂಟು ಶಾಸಕರು ತನ್ನ ಶಕ್ತಿಯನ್ನ ಕೊಟ್ಟಿದ್ದಾರೆ. ಆ ನೂರ ಮೂವತ್ತೆಂಟು ಶಾಸಕರು ಏನು ಅವರು ಮತವನ್ನು ಪಡೆದಿದ್ದಾರೆ, ಅದರಲ್ಲೂ ಕೂಡ ಹಿಂದೂಗಳಿದ್ದಾರೆ. ಎಲ್ಲರ ಪ್ರೀತಿ ವಿಶ್ವಾಸದಿಂದ ಇವತ್ತು congress ಅಧಿಕಾರಕ್ಕೆ ಬಂದಿದೆ. ಇವತ್ತು congress ನ ಯಾರೂ ಏನು ಮಾಡ್ಲಿಕ್ಕಾಗಲ್ಲ, congress ಸರ್ಕಾರದ ಆಡಳಿತ ವ್ಯವಸ್ಥೆನ ಯಾರೂ ಅಲ್ಗಾಡ್ಸಕ್ಕಾಗಲ್ಲ. ಭಾರತೀಯ ಜನತಾ ಪಕ್ಷ ಮತ್ತು ಜೆ ಡಿ ಎಸ್ ಅವ್ರನ್ನ ಇವತ್ತು karnataka ದ ಜನತೆ ಅವ್ರನ್ನ ಅಧಿಕಾರ ಹೀನರನ್ನಾಗಿ ಮಾಡಿದ್ದಾರೆ, ಅವ್ರನ್ನ ಸೋಲ್ಸಿದ್ದಾರೆ, congress ನ್ನ ಇವತ್ತು ಗೆಲ್ಲಿಸಿದ್ದಾರೆ. ಗೆದ್ದಿರುವ congress ಇವತ್ತು ಯಾವ ಭಯವನ್ನ ಪಡ್ತಾ ಇದೆ, ಯಾಕೆ ಹಿಂಗ್ ಮಾಡ್ತಾ ಇದೆ ಅನ್ನೋ ಪ್ರಶ್ನೆ ಇವತ್ತು ಎದುರಾಗ್ತಾ ಇದೆ. ಛಲವಾದಿ ನಾರಾಯಣಸ್ವಾಮಿ ಅವರ ಮನೆಯಲ್ಲಿ ಕೊಟ್ಟಿದ್ದಂತಹ ಮೂರು ಜನ ಪೊಲೀಸರನ್ನ ವಾಪಸ್ ಕಟ್ಸ್ಕೊಳ್ಳೋದ್ರಿಂದ ಸರ್ಕಾರ ಏನ್ ಮಾಡಕ್ ಹೊರಟಿದೆ? ಇವತ್ತು ಅವ್ರಿಗೇನಾದ್ರೂ ತೊಂದರೆ ಆದ್ರೆ, ಅವ್ರ ಜೀವಕ್ಕೆ ಏನಾದ್ರೂ ತೊಂದರೆ ಆದ್ರೆ ಯಾರು ಹೊಣೆ? ಹಾಗೇನೆ ಇವತ್ತು ಒಬ್ಬ ಸಚಿವರನ್ನ ನೀವು ಅವ್ರಿಗೆ ಬೆಂಗಾವಲು ಪಡೆ ಕೊಡೋದಾಗ್ಲಿ, ಭದ್ರತೆ ಕೊಡೋದಾಗ್ಲಿ, ಅದು ಸರ್ಕಾರದ ವಿವೇಚನೆಗೆ ಬಿಟ್ಟಿದ್ದು. ಇವತ್ತು ರಾಜ ರಾಜೇಶ್ವರಿ ನಗರದ ಶಾಸಕ ಮುನಿರತ್ನ ಅವರು, ಅಲ್ಲಿ ಅವರನ್ನ ಶಾಸಕತ್ವದ ಒಂದು ಅಧಿಕಾರವೇ ಅವರನ್ನ ಇಲ್ದಂಗೆ ಮಾಡಿಬಿಟ್ಟಿದ್ದಾರೆ. ನಾವು ಗಮನಿಸ್ತಾ ಇದ್ದೀವಿ, ಮುನಿರತ್ನ ಅವರು ಪ್ರತಿದಿನ ಮೀಡಿಯಾ ಮುಂದೆ ಬರ್ತಾರೆ, ಅಯ್ಯೋ ನನಗೆ ಥ್ರೆಟ್ ಇದೆ, ಜೀವ ಭಯ ಇದೆ, ರೌಡಿಗಳು ನನ್ನ ಮೇಲೆ ಹಲ್ಲೆ ಮಾಡಿದ್ದಾರೆ, ಹಲ್ಲೆ ಮಾಡಕ್ ಬರ್ತಾರೆ, ಸರ್ಕಾರದಲ್ಲಿರೋ ಕೆಲವೊಬ್ರು ಪ್ರಭಾವಿಗಳು ನನ್ನ ವಿರುದ್ಧ ಇದ್ದಾರೆ, ನನ್ನ ರಾಜೀನಾಮೆ ಕೇಳ್ತಾ ಇದ್ದಾರೆ, ಇಲ್ಲಿ ಮರು ಚುನಾವಣೆ ನಡಿಬೇಕಂತೆ, ಇನ್ಯಾರನ್ನೋ ಗೆಲ್ಲಿಸ್ಬೇಕಂತೆ, ಅವ್ರನ್ನ ಮಂತ್ರಿ ಮಾಡ್ಬೇಕಂತೆ, ನನ್ನ ತುಳಿಯೋ ಪ್ರಯತ್ನ ಪಡ್ತಾ ಇದ್ದಾರೆ, ನನಗೆ ಇವತ್ತು ನನ್ನ ಸೆಕ್ಯೂರಿಟಿ ಗನ್ಮ್ಯಾನ್ ಕೂಡ ಕಿತ್ಕೊಂಡ್ಬಿಟ್ಟಿದ್ದಾರೆ, ನಾನೇನ್ ಮಾಡಬೇಕು, ಇವತ್ತು ಕ್ಷೇತ್ರದಲ್ಲಿ ನಾನು ಏನಾದ್ರು ಕೆಲಸ ಮಾಡೋಣ ಅಂದ್ರೆ ಅದಕ್ಕೂ ಅಡ್ಡಿ ಬರ್ತಾ ಇದ್ದಾರೆ, ಮೂಗು ತೋರಿಸ್ತಾ ಇದ್ದಾರೆ.
ಅಭಿವೃದ್ಧಿ ಕಾರ್ಯಗಳಿಗೆ ಅನುದಾನಗಳನ್ನು ಕೊಡ್ತಾ ಇಲ್ಲ. ಈಗ ಇನ್ನೇನ್ ಮಾಡಬೇಕು ಶಾಸಕನಿಗೆ? ಇನ್ನು ಏನು ಕೊಡದೆ ಹೋದ್ರೆ ಶಾಸಕ ಅಂತ ಯಾಕಿರಬೇಕು? ಇಷ್ಟು ಈ ಈನ ಈನ ಪರಿಸ್ಥಿತಿಗೆ ಶಾಸಕನ ನೂಕುವಂತಹ ದಬ್ಬುವಂತಹ ಪರಿಸ್ಥಿತಿ ಯಾಕೆ ಸರ್ಕಾರ ನಿರ್ಮಾಣ ಮಾಡ್ತಾ ಇದೆ? ಇದನ್ನ ಪ್ರಶ್ನೆ ಮಾಡಲೇಬೇಕಾಗಿದೆ. ಹೌದು, ಇದು ಪ್ರಜಾಪ್ರಭುತ್ವ ಸರ್ಕಾರ. ನೀವು ಗೆಲ್ಲೋದಕ್ಕೆ ಮಾತ್ರ ಪ್ರಜಾಪ್ರಭುತ್ವ ಸರ್ಕಾರ ಅಂತ ಅಲ್ಲ, ಗೆದ್ದ ಮೇಲೂ ಪ್ರಜಾಪ್ರಭುತ್ವ ಇರುತ್ತೆ, ಗೆದ್ದ ಮೇಲೆ ಸರ್ವಾಧಿಕಾರ ಅಲ್ಲ. ಅದು ಯಾವುದೇ ಶಾಸಕ ಆಗಲಿ ಇನ್ಯಾರೇ ಆಗಲಿ. ಒಟ್ಟಾರೆ ಮುನಿರತ್ನನ್ಗಾಗ್ತಾ ಇರೋದು ಒಂದ್ ಕಡೆ ಆದ್ರೆ, ಇಲ್ಲಿ ಛಲವಾದಿ ನಾರಾಯಣಸ್ವಾಮಿ ಅವರಿಗೆ ಅವರ ಒಂದು ಗನ್ ಮ್ಯಾನ್ನ ವಾಪಸ್ ತಗೊಂಡಿದ್ದೀರಿ. ಇನ್ನ ಯಾಕೆ ಯಾಕೆ ಈ ಥರ ನಡೀತಾ ಇದೆ ಸರ್ಕಾರ? ಈಗ ಸಮೀಕ್ಷೆ ಮಾಡಕ್ ಹೋದ್ರಿ, ಒಂದು ಪಾಪ ಏನು ಹಿಂದುಳಿದವರು, ಅಸಹಾಯಕರು, ದೀನ ದುರ್ಬಲ ದಲಿತ ವರ್ಗದವರಿಗೆ ಮೀಸಲಾತಿ ವ್ಯವಸ್ಥೆಯನ್ನು ಮಾಡಬೇಕು, ಜ ಒಂದು ಸಮೀಕ್ಷೆಯನ್ನು ಮಾಡಬೇಕು, ಆರ್ಥಿಕ ಸಮೀಕ್ಷೆ, ಸಾಮಾಜಿಕ ಸಮೀಕ್ಷೆ, ಜಾತಿ ಸಮೀಕ್ಷೆ, ಜನಗಣತಿ, ಇವೆಲ್ಲ ಜಾತಿ ಗಣತಿ ಎಲ್ಲವನ್ನ ಮಾಡಿದ್ರಿ. ಆದರೆ ಈಗ ಸುಪ್ರೀಂ ಕೋರ್ಟು ತೆಲಂಗಾಣ ಸರ್ಕಾರಕ್ಕೆ ಶೇಕಡ ಐವತ್ತು ಪರ್ಸೆಂಟ್ ಮೀರಿ ಮೀಸಲಾತಿ ಕೊಡೋಂಗಿಲ್ಲ ಅಂತ ಹೇಳ್ಬಿಡ್ತು. ತೆಲಂಗಾಣಗೊಂದು ನ್ಯಾಯ, karnataka ಕ್ಕೊಂದು ನ್ಯಾಯನ? ಸುಪ್ರೀಂ ಕೋರ್ಟ್ನಲ್ಲಿ ಎರಡೂ ರಾಜ್ಯಗಳ ಸ್ಥಾನಮಾನ ಒಂದೇ ಅಲ್ವೇ? ಹಾಗಿದ್ಮೇಲೆ ಈಗ ಇವತ್ತು ಎಸ್ ಸಿ ಒಳ ಮೀಸಲಾತಿಗೆ ಹದಿನೇಳು ಪರ್ಸೆಂಟ್ ನಿಗದಿ ಮಾಡಿದ್ರಿ. ಈಗ ಮೀಸಲಾತಿ ಪ್ರಮಾಣ ಹೆಚ್ಚಾಯಿತು. karnataka ದಲ್ಲಿ ಈಗಿರುವಂಥ ಇವತ್ತಿನ ಒಂದು ವಿಷಯ ನೋಡಿದ್ರೆ ಐವತ್ತಾರು ಪರ್ಸೆಂಟು ಮೀಸಲಾತಿ ಪ್ರಮಾಣ ಹೆಚ್ಚುವರಿ ಆಗುತ್ತೆ. ಐವತ್ತು ಪರ್ಸೆಂಟ್ಗಿಂತ ಆರು ಪರ್ಸೆಂಟ್ ಹೆಚ್ಚಿದೆ. ಇದನ್ನ ಯಾಕೆ ಸರಿದೂಗಿಸ್ತೀರಿ? ಸುಪ್ರೀಂ ಕೋರ್ಟ್ ಹೇಳ್ಬಿಟ್ಟಿದೆ ಐವತ್ತು ಪರ್ಸೆಂಟ್ ಆಗಲೇಬೇಕು ಅಂತೇಳಿ. ಯಾರಿಗೆ ಕಡಿತ ಕೊಡಿಸ್ತೀರಿ, ಯಾರಿಗೆ ಹೆಚ್ಚು ಕೊಡ್ತೀರಿ? ಇವೆಲ್ಲ ಬಂದಿದೆ ಪ್ರಶ್ನೆಗಳು. ಇವತ್ತು ಅದೇ ರೀತಿ ಇನ್ನೊಂದು ಸರ್ಕಾರದಲ್ಲಿ ನೋಡಿದ್ರೆ ಉದ್ಯಮೆ ಉದ್ಯಮೆದಾರರು ಉದ್ಯಮೆದಾರರು ನಮ್ಮ ರಾಜ್ಯದ I T B T ಉದ್ಯಮಗಳು, ಮೋಹನ್ ದಾಸ್ ಪೈ ಇರ್ಬೋದು, ಬಯೋಕಾನ್ನ ಕಿರಣ್ ಮಜುಂದಾರ್ ಶಾ ಇರ್ಬೋದು, ಹಾಗೇನೆ ಈ ಜಾತಿ ಸಮೀಕ್ಷೆಗೆ ಇಲ್ಲಪ್ಪ ನಮ್ಗದು ನಾವು ಹಿಂದುಳಿದ ವರ್ಗದ ವಿಚಾರದಲ್ಲಿ ಬರೋದಿಲ್ಲ, ನಮ್ಗೆ ಇದರಲ್ಲಿ ಸಮೀಕ್ಷೆಗೆ ನಮ್ಮ ಒಪ್ಪಿಗೆ ಇಲ್ಲ ಅಂತೇಳಿ ಪತ್ರ ಬರ್ಕೊಟ್ಟಂತಹ ಇನ್ಫೋಸಿಸ್ನ ಅಧ್ಯಕ್ಷರಾದಂತಹ ನಾರಾಯಣ ಮೂರ್ತಿ ಮತ್ತೆ ಅವರ ಶ್ರೀಮತಿ ಸುಧಾಮೂರ್ತಿ ಅವರು, ಇವತ್ತು ಅವರೆಲ್ಲರೂ ಇವರೆಲ್ಲರನ್ನೂ ನೋಡ್ತಾ ಇದ್ರೆ ಸರ್ಕಾರ ಯಾಕೆ ಹಿಂಗೆ ಅವ್ರ ವಿರುದ್ಧವಾಗಿ ನಡ್ಕೊಳ್ಳುವಂತ ಪ್ರಯತ್ನ ಪಡ್ತಾ ಇದೆ? ಉದ್ದಿಮೆದಾರರು ಯಾರೋ ಚೀನಾದಿಂದ ಒಬ್ಬ ವಿಸಿಟರ್ ಬಂದಿದ್ರು, ರೋಡ್ ನೋಡಿದ್ರು, ಏನಿದು ಗುಂಡ, ಇದು ಗುಂಡಿಗಳಿದೆ, ಇಲ್ಲಿ ಕಸಗಳು ಬಿದ್ದಿದೆ, ನಿರ್ವಹಣೆ ಸರಿಯಾಗಿಲ್ಲ, ಸರ್ಕಾರಕ್ಕೆ ಇನ್ವೆಸ್ಟ್ಮೆಂಟ್ ಬೇಡವಂತಹ ಉದ್ದಿಮೆದಾರರು ಹೂಡಿಕೆ ಮಾಡಿದ್ರಲ್ವಾ ಗೌರ್ಮೆಂಟ್ಗೆ ಪ್ರಾಜೆಕ್ಟ್ ಸಿಗೋದು. ಇವತ್ತು ನಮಗೆ ಸಿಗಬೇಕಾದಂಥ ಪ್ರಾಜೆಕ್ಟು ಇವತ್ತು ಆಂಧ್ರ ಪ್ರದೇಶದ ಪಾಲಾಗಿದೆ. ಎ ಐನ ದೊಡ್ಡ ಕೋಟ್ಯಾಂತರ ರೂಪಾಯಿ ಪ್ರಾಜೆಕ್ಟು. ಇವತ್ತು karnataka ದ ಎಷ್ಟೋ ಜನ ನಿರುದ್ಯೋಗಿ ಯುವಕರು ವರ್ಷ ವರ್ಷ ಪಾಸಾಗಿ ಬರ್ತಾರಂತ ಪದವಿ ಪಡೆದಂಥವ್ರು, ಅವ್ರಿಗೆ ಒಂದು ನಿರುದ್ಯೋಗಿತನ ನಿವಾರಣೆ ಆಗ್ತಾ ಇತ್ತು.
ಅದು ಕೂಡ ಕೈ ತಪ್ಪೋಗಿದೆ. ರಾಜ್ಯ ಸರ್ಕಾರ ಈ ನಿಟ್ಟಿನಲ್ಲಿ ಆಲೋಚನೆ ಮಾಡಬೇಕಾಗಿದೆ. ಎಲ್ಲೋ ದ್ವೇಷ ರಾಜಕಾರಣ ಮಾಡೋ ಅಗತ್ಯ ಏನಾದರೂ ಇದೆಯಾ? BJPಯವರು, ಜೆ ಡಿ ಎಸ್ ಅವರು, congress ಲೆಕ್ಕನೇ ಇಲ್ಲ, ಬೇಕಾಗೂ ಇಲ್ಲ. ಯಾಕೆಂದ್ರೆ ತಮ್ಮ ಶಾಸಕರು ಬೇಕಾಗಿರೋದು ನೂರ ಹನ್ನೆರಡು, ಇರೋದು ನೂರ ಮೂವತ್ತೆಂಟು. ಪಕ್ಷಕ್ಕೆ ಯಾವುದೇ ರೀತಿಯ ತೊಂದರೆ ಇಲ್ಲ. ಹಾಗಿದ್ದಾಗ್ಲೂ ಕೂಡ ಯಾಕೆ ಸಿದ್ದರಾಮಯ್ಯ ಸರ್ಕಾರದಲ್ಲಿ ಈ ರೀತಿ ವ್ಯತ್ಯಾಸಗಳಾಗ್ತಾ ಇದೆ? ಮಾನ್ಯ ಮುಖ್ಯಮಂತ್ರಿಗಳು ಈ ನಿಟ್ಟಿನಲ್ಲಿ ಗಮನ ವಹಿಸಬೇಕು. ಇವತ್ತು ಏನು ಮುನಿರತ್ನ ನಾಯ್ಡು ಅವರಿಗೆ ಶಾಸಕರು ರಾಜರಾಜೇಶ್ವರಿ ನಗರ, ಅವರಿಗೆ ಗನ್ಮ್ಯಾನ್ ಭದ್ರತೆಯನ್ನ ಶಾಸಕ ಸ್ಥಾನಕ್ಕಾದ್ರೂ ಕೊಡಬೇಕಾಗತ್ತೆ ಅಲ್ವಾ ಸರ್ಕಾರ? ಹಾಗೇನೆ ಒಬ್ಬ ನೀವು ವಿರೋಧ ಪಕ್ಷದ ನಾಯಕನಾಗಿದ್ದಾಗ ನಾನು ನೇರವಾಗಿ ನಿಮ್ಗೆ ಹೇಳ್ತಾ ಇದ್ದೀನಿ, ಮಾನ್ಯ ಮುಖ್ಯಮಂತ್ರಿಗಳೇ, ನಾನು ನಿಮ್ಮನ್ನ ವೈಯಕ್ತಿಕವಾಗಿ ನಲವತ್ತು ವರ್ಷಕ್ಕಿಂತ ಹೆಚ್ಚು ನಾನು ನಿಮ್ಮನ್ನ ನೋಡ್ಕೊಂಡು ಬಂದಿದ್ದೀನಿ, ನಾನು ನಿಮ್ಮ ಅಭಿಮಾನಿ ಸಹ. ಸಿದ್ದರಾಮಯ್ಯನವರು ವಿಪಕ್ಷ ನಾಯಕನಾಗಿದ್ದಾಗ ಸಿಂಹದಂತಿದ್ರು, ಕೇಸರಿ ಅಂತಿದ್ರು, ಎಲ್ಲರನ್ನೂ ತುದಿಗಾಲಿನಲ್ಲಿ ನಿಂತು ಛೇಡಿಸ್ತಾ ಇದ್ರು, ರೇಗ್ತಾ ಇದ್ರು, ಗರ್ಜಿಸ್ತಾ ಇದ್ರು. ಇವತ್ತು ಮುಖ್ಯಮಂತ್ರಿಗಳು ಸಾಫ್ಟ್ ಆಗ್ಬಿಟ್ಟಿದ್ದಾರೆ, ಬದಲಾವಣೆ ಆಗ್ಬಿಟ್ಟಿದ್ದಾರೆ, ಪರಿವರ್ತನೆ ಆಗ್ಬಿಟ್ಟಿದ್ದಾರೆ ಅನ್ನೋ ಅನೇಕ ಮಾತುಗಳನ್ನ ಕೇಳಿದ್ದೀನಿ, ಹಾಗೆ ನಾನು ನಿಮ್ಮನ್ನ ನೋಡಿದ್ದೀನಿ. ಇವತ್ತು ವಿರೋಧ ಪಕ್ಷದಲ್ಲಿದ್ದಾಗ ನೀವು ನೀವು ಗಳಿಸಿದಂತಹ ಮನೆ, ಭದ್ರತೆ, ಕಾರು ಎಲ್ಲವನ್ನ ನೀವು ಹಕ್ಕೊತ್ತಾಯ ಮಂಡೆ ಮಾಡಿ, ಏಯ್ ಕೊಡ್ರೆ ನಾನು ಕೊಡ್ಬೇಕು ನೀವು ಅಂತ ಕೇಳಿ ಪಡೆದ್ರಿ. ಇವತ್ತು ಪಡೆದಂಥವ್ರ ಹತ್ರ ಕೇಳಿ ಕಿತ್ಕೊಂತ ಇದ್ದೀರಲ್ಲ, ಯಾಕಿದು? ದಯಮಾಡಿ congress ಸರ್ಕಾರ ಈ ನಿಟ್ಟಿನಲ್ಲಿ ಎಷ್ಟೊಂದು ಕೆಲಸ ಮಾಡೋದಿದೆ ಅಭಿವೃದ್ಧಿ ವಿಚಾರದಲ್ಲಿ. ಎಲ್ಲವನ್ನ ಬಿಟ್ಬಿಡಿ, ಇವೆಲ್ಲ ಹೊರತುಪಡಿಸಿ ಅಭಿವೃದ್ಧಿ ಅಭಿವೃದ್ಧಿ ಅಭಿವೃದ್ಧಿಯೇ ನಮ್ಮ ಮೂಲ ಮಂತ್ರ. ಅಭಿವೃದ್ಧಿಯನ್ನ ಮಾಡಿ ಜನ ಇವತ್ತು ತುಂಬ ಕಷ್ಟದಲ್ಲಿದ್ದಾರೆ. ನೋಡಿ, ಧನುಶ್ರೀ ಅನ್ನೋ ಒಂದು ಹುಡುಗಿ ಆಕ್ಸಿಡೆಂಟ್ ಆಗಿ ಆ ಒಂದು ಗುಂಡಿ ತಪ್ಸಕ್ಕೆ ಹೋಗಿ ಅವ್ರು ತೀರೋದ್ರು. ಅನೇಕ ಜನ ದಿನಾ ದಿನ ಗಾಯಗೊಳ್ತಾ ಇದ್ದಾರೆ, ಅನೇಕ ಬೆನ್ನು ನೋವು, ನಾನಾ ರೀತಿ ತೊಂದರೆಗಳು, ದಿನಾ ಓಡಾಡಲೇಬೇಕಾದಂಥದ್ದು. I T B T ಉದ್ಯಮಗಳಾಗಿರಲಿ, ಪ್ರತಿಯೊಬ್ಬರು ಕೂಡ ಸಾರ್ವಜನಿಕರು ರಸ್ತೆಗಳಲ್ಲಿ ಓಡಾಡಲೇಬೇಕು. ಓಡಾಡುವಾಗ ಗುಂಡಿಗಳೇ ತುಂಬಿದೆ. ನೀವೇನು ಕೆಲಸ ಮಾಡ್ತಿಲ್ಲ ಅಂತ ಹೇಳ್ತಿಲ್ಲ, ಪ್ಯಾಚ್ ವರ್ಕ್ ನಡೀತಾ ಇದೆ. ಆದರೆ ಯಾಕೆ ಅದನ್ನು ಸರಿಯಾದಂಥ ರೋಡ್ಗಳೇ ಆಗಬಾರ್ದು? ಅಭಿವೃದ್ಧಿ ಕಡೆ ಗಮನ ವಹಿಸಿ ಅಂತ ಹೇಳಿ ಈ ಮಾಧ್ಯಮದ ಮೂಲಕ ನಾನು ಕೂಡ ಒಂದು ಈ ಪ್ರಜಾಪ್ರಭುತ್ವ ಸರ್ಕಾರದ ಒಂದು ಪ್ರಜೆಯಾಗಿ ನಾನು ಕೂಡ ಓಟ್ ಹಾಕಿರೋದ್ರಿಂದ, ನಾನು karnataka ದಲ್ಲೇ ಹುಟ್ಟಿ ಬೆಳೆದಿರೋದ್ರಿಂದ ಅಕ್ಕರೆಯ ಮೇಲೆ ನಮ್ಮ ಸರ್ಕಾರಕ್ಕೆ ಹೇಳ್ತೀನಿ, ದಯಮಾಡಿ ಅಭಿವೃದ್ಧಿ ಕಡೆ ಅಭಿವೃದ್ಧಿಶೀಲ ಕೆಲಸಗಳಲ್ಲಿ ತಾವು ತೊಡಗಿಸ್ಕೊಳ್ಬೇಕು. ಈ ಥರ ವೈಯಕ್ತಿಕ ವಿಚಾರಗಳಲ್ಲಿ ಏನಿವತ್ತೆಲ್ಲ ನಡೀತಾ ಇದೆ ಇವುಗಳನ್ನ ಆದಷ್ಟು ಕಡಿಮೆಗೊಳಿಸಿದ್ರೆ ನಿಮ್ಮ ಸರ್ಕಾರಕ್ಕೆ ಇನ್ನಷ್ಟು ಗೌರವ ಬರುತ್ತೆ. ಇವತ್ತು karnataka ಅಂದರೆ ಇಡೀ ವಿಶ್ವ ನೋಡ್ತಾ ಇದೆ ನಮ್ಮನ್ನು, ನಮ್ಮ ವಿಶ್ವ ನೋಡ್ತಾ ಇದೆ karnataka ದ ಬಗ್ಗೆ, ಬೆಂಗಳೂರಿನ ಬಗ್ಗೆ. ತಾವು ದಯಮಾಡಿ ಬೆಂಗಳೂರು ಇವತ್ತು ಶೇಕಡ ನಲವತ್ತರಷ್ಟು ಆರ್ಥಿಕ ಶಕ್ತಿಯನ್ನು ಇವತ್ತು ತೆರಿಗೆಯನ್ನು ಕೊಡ್ತಾ ಇದೆ ನೇರವಾಗಿ ಕೇಂದ್ರ ಸರ್ಕಾರಕ್ಕೆ. ಅದೇ ಹಾಗೇನೆ ನಮ್ಮ ರಾ karnataka ಕ್ಕೆ ಬಹುಪಾಲು ತೆರಿಗೆಯನ್ನು ಕೊಡ್ತಾ ಇರುವಂಥದ್ದು ಬೆಂಗಳೂರು. ದಯಮಾಡಿ ಬೆಂಗಳೂರನ್ನು ಅಭಿವೃದ್ಧಿಯನ್ನು ಮಾಡಿ ಅಂತ ಕೇಳ್ಕೊಳ್ತಾ ಬನ್ನಿ, ಇನ್ನಷ್ಟು ವಿಷಯಗಳ ಜೊತೆ ನಾನು ನಿಮ್ಮ ಜೊತೆ ಮಾತಾಡ್ತೀನಿ, ನನ್ನ ಜೊತೆ ನೀವು ನೋಡ್ತಾ ಇರಿ. ಹಾಗೆಯೇ ನನ್ನ ಈ ಒಂದು ವಿಚಾರಗಳ ಬಗ್ಗೆ ನೇರವಾಗಿ ನೀವು ಕೂಡ ಕಮೆಂಟ್ ಮಾಡಿ, ನಿಮ್ಮ ಕಮೆಂಟ್ಗೆ ಸ್ವಾಗತವನ್ನು ಬಯಸ್ತೇನೆ. ನೋಡ್ತಾ ಇರಿ, ನನ್ನ ಚಾನಲ್ನ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ. ನಮಸ್ಕಾರ.
Rajadhari TV, ಅಡೆತಡೆ ಇಲ್ಲದ ಪ್ರಜಾದಾರಿ.